Hello friends, welcome to our YouTube channel. I hope ನೀವೆಲ್ಲರೂ ಕೂಡ ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ತಿದ್ದೀರಂತ. ನೋಡಿ, ಹಿಮಾಚಲ್ ಪ್ರದೇಶದೊಳಗೆ ಆಗಿರುವಂಥ ಒಂದು ಡಿಫ್ರೆಂಟ್ ಆದಂಥ ಮದುವೆ ದೇಶಾದ್ಯಂತ ಸೌಂಡ್ ಮಾಡ್ತಾ ಇದೆ. ಹಿಮಾಚಲ್ ಪ್ರದೇಶದಲ್ಲಿ ಹಟ್ಟಿ ಅನ್ನುವಂಥ ಒಂದು ಬುಡಕಟ್ಟು ಜನಾಂಗದವರಿದ್ದಾರೆ. ಆ ಒಂದು ಬುಡಕಟ್ಟು ಜನಾಂಗದಲ್ಲಿ ಇಬ್ಬರು ಬ್ರದರ್ಸು ಸೇರಿ ಒಬ್ಬ ಮಹಿಳೆಯನ್ನು ಮದುವೆಯಾಗಿದ್ದಾರೆ. ಅದು ದೇಶಾದ್ಯಂತ ಇವತ್ತು ವಿಡಿಯೋ ಆಗಿರ್ಬೋದು, ಆ ಫೋಟೋಸ್ ಆಗಿರ್ಬೋದು ವೈರಲ್ ಆಗ್ತಾ ಇದೆ. I will show you photo also. ಇಬ್ಬರು ಪುರುಷರು ಸೇರಿ ಒಬ್ಬ ಮಹಿಳೆಯನ್ನ ಮದುವೆ ಆಗುವುದನ್ನು ಪಾಲಿಯೆಂಡ್ರಿ ಅಂತ ಕರೀತಾರೆ. ಇದು ನಿಮಗೆ ಮುಂಬರುವಂಥ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಒಳಗೂ ಕೂಡ ಇಂಪಾರ್ಟೆಂಟ್. ಓಕೆ, ಇಬ್ಬರು ಸಹೋದರರು ಸೇರಿ ಒಬ್ಬಳೇ ಮಹಿಳೆಯನ್ನ ಮದುವೆ ಆಗಿದ್ದಾರೆ. ಸೊ ಅದನ್ನು ಇಬ್ಬರು ಪುರುಷರು ಒಬ್ಬಳೇ ಮದುವೆ ಆಗೋದನ್ನು ಪಾಲಿಯೆಂಡ್ರಿ ಅಂತಾರೆ. ಹಂಗಂದ್ರೆ ಬರ್ರಿ ಡೀಟೇಲ್ ಆದಂಥ ಇನ್ಫಾರ್ಮೇಷನ್ ನೋಡೋಣ. ಅಷ್ಟೇ ಅಲ್ಲ, ನಿಮಗೆ ಕಾನೂನಿನ ಬಗ್ಗೆ ಅರಿವು ಕೂಡ ಮೂಡಿಸೋದು ನನಗೆ ನನ್ನ ಇಚ್ಛೆ ಇದೆ. ಭಾರತದ ಕಾನೂನುಗಳು ಇದನ್ನು ಕುರಿತು ಏನೇನು ಹೇಳ್ತವೆ ಅಂದರೆ, ಒಬ್ಬ ಮಹಿಳೆ ಇಬ್ಬರು ಪುರುಷರನ್ನ ಮದುವೆ ಆಗೋದನ್ನು ಕುರಿತು ಕಾನೂನು ಏನು ಹೇಳುತ್ತೆ, ಭಾರತೀಯ ನಾಗರಿಕ ಸಂಹಿತೆ ಏನು ಹೇಳುತ್ತೆ, ಸ್ಪೆಷಲ್ ಮ್ಯಾರೇಜ್ ಆ್ಯಕ್ಟ್ ಏನು ಹೇಳುತ್ತೆ, ಒಂದೊಂದಾಗಿ ನಾನು ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ನೀವು ಕೂಡ ಇದನ್ನು ನೆನಪಿಟ್ಕೊಳ್ರಿ, ನಿಮ್ಮ ಒಪಿನಿಯನ್ನ ಹೇಳ್ರಿ ಲಾಸ್ಟಿಗೆ. ಸುಮ್ಮನೆ ಕಾಲ ಕಳಿಬೇಡ್ರಿ. ಆಮೇಲೆ ನಿಮಗೇನು ಅನಿಸುತ್ತೆ ಈ ಮದುವೆ ಬಗ್ಗೆ ಅನ್ನೋದನ್ನು ನಿಮಗೂ ಕೂಡ ಒಪಿನಿಯನ್ ಹೇಳಿಕ್ಕೂ ಕೂಡ ನಾನು ನಿಮಗೆ ಅವಕಾಶ ಕೊಡ್ತೀನಿ. ಆ ಒಂದು ಅವಕಾಶವನ್ನು ನೀವು ಸದುಪಯೋಗ ಪಡಿಸ್ಕೊಳ್ಳಿ. ನೋಡಿ, ಪಾಲಿಗಮಿ ಅಂತ ಕೂಡ ಒಂದು ವರ್ಡ್ ಇದೆ. ಪಾಲಿಗಮಿ ಇಂಪಾರ್ಟೆಂಟಾ? ಈ ಪದಗಳನ್ನ ನಾನು ಯಾಕೆ ಹಾಕಿದ್ದೀನಿ ಅಂದರೆ ಮೋಸ್ಟ್ ಇಂಪಾರ್ಟೆಂಟ್, ಮುಂಬರುವಂಥ ಎಲ್ಲ ಎಕ್ಸಾಮ್ ಒಳಗೂ ನಿಮಗೆ ಕೇಳ್ಬೋದು. ಪಾಲಿಗಮಿ ಅಂದರೆ ಒಬ್ಬ ಪುರುಷ, okay, is the practice of marrying multiple spouses. ಒಬ್ಬ ಪುರುಷ ಇಬ್ಬರು ಅಥವಾ ಅವ್ರಿಗಿಂತ ಹೆಚ್ಚಿಗೆ ಮಹಿಳೆ ಆಗೋದು, ಮಹಿಳೆಯರ ಜೊತೆಗೆ ಮದುವೆ ಆಗೋದನ್ನು ಪಾಲಿಗಮಿ ಅಂತ ಕರಿತೀವಿ. When a man is married to more than one wife, okay, at the same time it is called polygamy. Okay, more than ಒಬ್ಬ ಮಹಿಳೆಯನ್ನ ಮದುವೆ ಆಗಿದ್ರೆ, ಫಾರ್ ಎಕ್ಸಾಂಪಲ್ ಇಸ್ಲಾಂ ಕಾನೂನಿನ ಪ್ರಕಾರ, ಶರಿಯಾ ಲಾ ಪ್ರಕಾರ polygamy is permitted up to 4 marriages ಆಗ್ಬೋದು ಅಂತ ಇಸ್ಲಾಂ ಒಳಗೆ ಹೇಳಲಾಗುತ್ತೆ guys. 4 marriages, okay, that is one. ಇನ್ನು ಪಾಲಿಯೆಂಡ್ರಿ ಆಲ್ರೆಡಿ ನಾನು ಇದ್ರ ಬಗ್ಗೆ ಹೇಳಿದ್ದೀನಿ, ನೀವು ಫೋಟೋನು ನೋಡ್ಬೋದು. ಪಾಲಿಗಮಿ ಹಿಂಗೆ ನೆನಪಿಟ್ಕೊಳ್ರಿ. ಪಾಲಿಯೆಂಡ್ರಿ ಅಂದರೆ ಒಬ್ಬ ಮಹಿಳೆಯನ್ನ ಇಬ್ಬರು ಪುರುಷರು ಮದುವೆ ಆಗೋದನ್ನ ಪಾಲಿಯೆಂಡ್ರಿ ಅಂತ ಕರೀತಾರೆ. Is it clear? Yes. Next ನೋಡಿ, ಹಿಮಾಚಲ್ ಪ್ರದೇಶದ ಈ ಒಂದು ಟ್ರೈಬಲ್ ಕಮ್ಯುನಿಟಿ, ಹಟ್ಟಿ ಅನ್ನುವಂಥ ಟ್ರೈಬಲ್ ಕಮ್ಯುನಿಟಿ ಅವರು ಇವರಾಗಿದ್ದಾರೆ. ಇಬ್ಬರು ಬ್ರದರ್ ಹೆಸರು, ಒಬ್ಬರ ಹೆಸರು ಪ್ರದೀಪ್, ಇನ್ನೊಬ್ಬರ ಹೆಸರು ಕಪಿಲ್ ನೇಗಿ. ಈ ಇಬ್ಬರು ಬ್ರದರ್ಸ್ ಇದ್ದಾರೆ. ಇವರಿಬ್ಬರು ಸಹೋದರರು ತಮ್ಮ ಸಮುದಾಯದ ಪ್ರಾಚೀನ ಬಹುಪತಿತ್ವ, ನೋಡಿ ಪತ್ನಿತ್ವ ಅಲ್ಲ, ಬಹುಪತಿತ್ವ ಸಂಪ್ರದಾಯದ ಅಡಿಯಲ್ಲಿ ಸುನೀತಾ ಚೌಹಾನ್, ಇಲ್ಲಿ ನಿಂತಿದ್ದಾರಲ್ವ ಇವರು ನಡುವೆ, ಇವರ ಹೆಸರು ಸುನೀತಾ ಚೌಹಾನ್ ಎಂಬ ಓರ್ವ ಮಹಿಳೆಯನ್ನ ಇವರು ವಿವಾಹವಾಗಿದ್ದಾರೆ. ಓಕೆ, ಅದರೊಳಗೂ ಒಬ್ಬರು ಇವರು ಫಾರಿನ್ ಒಳಗೆ ಕೆಲಸ ಮಾಡ್ತಾರೆ, ಒಬ್ಬರು ಇಲ್ಲೇ ಇಂಡಿಯಾದೊಳಗೆ ಸರ್ಕಾರಿ ಉದ್ಯೋಗದೊಳಗಿದ್ದಾರೆ. ಇವರು ಟ್ರೈಬಲ್ ಪೀಪಲ್ ಅಂತ ಅನಿಸ್ತಿದಾರಾ ನಿಮಗೆ? ಓಕೆ, ಸೊ ಹಟ್ಟಿ ಅನ್ನುವಂಥ ಒಂದು ಟ್ರೈಬಲ್ ಜನಾಂಗಕ್ಕೆ ಇವ್ರು ಸೇರಿದವರು. ವೆರಿ ವೆರಿ ಇಂಪಾರ್ಟೆಂಟಾ. ಯಾವ ಟ್ರೈಬಲ್ ಜನಾಂಗ, ಈ ಟ್ರೈಬ್ಸ್ ಬಗ್ಗೆನೂ ನಿಮಗೆ ಮುಂಬರುವಂಥ ಎಕ್ಸಾಮ್ ಒಳಗೆ ಕ್ವಶನ್ ಕೇಳ್ಬೋದು. ಹಿಮಾಚಲ ಪ್ರದೇಶದ ಬುಡಕಟ್ಟು ಸಮುದಾಯಗಳಲ್ಲಿ ಒಂದಾದ ಹಟ್ಟಿ ಸಮುದಾಯದ ಓಕೆ ಶತಮಾನಗಳಷ್ಟು ಹಳೆಯ ಸಂಪ್ರದಾಯವನ್ನ ಬಹುಪತಿತ್ವ, ನೋಡಿ ಇವನ್ ಆ ಊರೊಳಗೆ ಭಾಳ ಜನ 3 ಜನ 4 ಜನ ಬ್ರದರ್ಸ್ ಇದ್ದವರು ಒಬ್ಬಳೇ ಮಹಿಳೆಯನ್ನ ಮದುವೆಯಾಗಿದ್ದಾರಂತೆ. ಓಕೆ, ಸಂಪ್ರದಾಯವನ್ನ ಉಳಿಸಲು ಇವರು 3 ಜನ ಹೇಳಿದ್ದಾರೆ, ನಾವೆಲ್ಲ ಮಾತಾಡಿಕೊಂಡು ಒಂದ್ ಕಡೆ ಕೂತು ಡಿಸಿಷನ್ ತಗೊಂಡಿದ್ದು, ಒಂದೇ ಹುಡುಗಿಯನ್ನ ಮದುವೆಯಾಗಿದ್ದಾರೆ. ಓಕೆ, ಅಂತ ಆ ವಿಲೇಜ್ ಒಳಗೆ ಆ ಥರದ ಕೇಸ್ಗಳು ಎಲ್ಲರೂ ಕೂಡ ಭಾಳ ಜನದ್ದು ಇದ್ದಾವೆ. ಇವತ್ತು ಸ್ವಲ್ಪ ಕಮ್ಮಿನೂ ಆಗ್ತಿದೆ ಅಂತ ಕೂಡ ಹೇಳಿದ್ದಾರೆ. ನೋಡಿ, ಹಟ್ಟಿ ಬುಡಕಟ್ಟು ಜನರು ಹೆಚ್ಚಿನ ಜನಸಂಖ್ಯೆಯಲ್ಲಿ ನೆಲೆಸಿರುವ ಹಿಮಾಚಲ ಪ್ರದೇಶದ ಸಿಲೈ ಅನ್ನುವಂಥ ಗ್ರಾಮದಲ್ಲಿ ಈ ವಿವಾಹ ನೆರವೇರಿತು. ಸಾವಿರಾರು ಜನ ಬಂದಿದ್ದಾರೆ, ನೂರಾರು ಜನರ ಮುಂದೆ ಈ ವಿವಾಹ ಆಗಿದೆ. ಸೋದರರಾದ ಪ್ರದೀಪ್ ಮತ್ತು ಕಪಿಲ್ ಸುನೀತಾ ಎಂಬುವರನ್ನು ವರಿಸಿದ್ದಾರೆ. ಓಕೆ, ಮೂವರು ಒಟ್ಟಿಗೆ ಸೇರಿ ತೆಗೆದುಕೊಂಡ ನಿರ್ಧಾರ ಇದು ಅಂತ ಕೂಡ ಕೊನೆಗೆ ಸೋಷಿಯಲ್ ಮೀಡಿಯಾದೊಳಗೂ ಕೂಡ ಇವ್ರು ಹೇಳಿದ್ದಾರೆ. ನಮ್ಮ ಮೂಲದ ಬಗ್ಗೆ ನಮಗೆ ಹೆಮ್ಮೆ ಇದೆ. ಓಕೆ, ಅದಕ್ಕಾಗಿಯೇ ಬಹಿರಂಗವಾಗಿ ನಮ್ಮ ಸಂಪ್ರದಾಯವನ್ನ ಅಪ್ಪಿಕೊಂಡಿದ್ದೇವೆ ಅಂತ ಕೂಡ ಹೇಳಿದ್ದಾರೆ. ಓಕೆ, ಶಿಲೈ ಗ್ರಾಮದ ಪ್ರದೀಪ್ ಸರ್ಕಾರಿ ಇಲಾಖೆಯೊಳಗೆ ಕೆಲಸ ಮಾಡ್ತಾರೆ ಆ್ಯಂಡ್ ಕಿರಿಯ ಸಹೋದರ ಇವರು ಕಪಿಲ್ ವಿದೇಶದಲ್ಲಿ ಉದ್ಯೋಗಿಯಾಗಿದ್ದಾರೆ, ಇಬ್ರು ಬ್ರದರ್ಸ್. ಓಕೆ, ಆ್ಯಂಡ್ ನೋಡಿ, ನಾನು ವಿದೇಶದಲ್ಲಿರ್ಬೋದು, ಅವ್ರೇನು ಹೇಳ್ತಾರೆ ವಿದೇಶದೊಳಗಿದ್ದವರು, ನಾನು ವಿದೇಶದಲ್ಲಿರ್ಬೋದು, ನಮ್ಮ ಬೇರುಗಳನ್ನು ನಾನು ಎಂದೂ ಮರೆತಿಲ್ಲ, ಆದರೆ ಮೂವರು ಒಂದಾಗಿ ಸಂಸಾರವನ್ನು ಸಾಗಿಸುತ್ತೇವೆ ಅಂತ ಕೂಡ ಹೇಳಿದ್ದಾರೆ ಇವರು. ಓಕೆ, ಸಂಪ್ರದಾಯ ಉಳಿಸುವ ಈ ಪಯಣದಲ್ಲಿ ಒಬ್ಬರಿಗೊಬ್ಬರು ಸಹಕಾರ ನೀಡುತ್ತೇವೆ ಅಂತ ಕೂಡ ಕಪಿಲ್ ಹೇಳಿದ್ದಾರೆ. ಇದು ಸಂಪೂರ್ಣವಾಗಿ ನನ್ನ ಆಯ್ಕೆಯಾಗಿತ್ತು, ಯಾರ ಒತ್ತಾಯದ ಮೇಲೂ ಕೂಡ ನಾವು ಈ ನಿರ್ಧಾರವನ್ನು ತಗೊಂಡಿಲ್ಲ, ನಮ್ಮ ಸಂಪ್ರದಾಯವನ್ನು ಉಳಿಸಿ ಬೆಳೆಸ್ಕೊಂಡು ಹೋಗುವಂಥ ಇಚ್ಛೆ ನಮ್ದಿದೆ ಅಂತ ಕೂಡ ಹೇಳಿದ್ದಾರೆ. ಓಕೆ, ಈಗ ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಏನಂದರೆ, ಮತ್ತೆ ಯಾವ್ಯಾವ ಟ್ರೈಬಲ್ ಕಮ್ಯುನಿಟಿ ಹಿಮಾಚಲ್ ಪ್ರದೇಶದೊಳಗೆ ಇದ್ದಾವೆ, ಇವಕ್ರ ಮೇಲೆ ನಿಮಗೆ 100% ಕ್ವಶನ್ಸ್ಗಳು ಬರ್ತವೆ ಗೈಸ್. ಇವನ್ ನೀವು DSRTC NCERT ಬುಕ್ಕನ್ನ ಓದ್ರಿ. Okay, tribal communities are very very important. Gaddis ಅಂತ ಬರ್ತಾರೆ, ಭಾಳ ಸರ್ತಿ ಎಕ್ಸಾಮ್ನಾಗ ಕೇಳ್ಯಾರೆ. ಓಕೆ, ಆ್ಯಂಡ್ ಗುಜ್ಜಾರ್ಸ್ ಅಂತ ಬರ್ತಾರೆ. ಓಕೆ, ಕಿನೋರಿಸ್ ಅಂತ ಬರ್ತಾರೆ, ಲಹುಲೀಸ್ ಅಂತ ಬರ್ತಾರೆ, ಪಗನ್ವಾಲಾಸ್ ಅಂತ ಬರ್ತಾರೆ. ಓಕೆ, ಸ್ವಂಗಲ್ಸ್ ಅಂತ ಬರ್ತಾರೆ ಆ್ಯಂಡ್ ಕಂಪಾಸ್. ಓಕೆ, ಅದ್ರ ಜೊತೆಗೆ ಹಟ್ಟಿ ಅನ್ನುವಂಥ ಒಂದು ಟ್ರೈಬಲ್ ಗುಂಪು. ಇವೆಲ್ಲ ನೀವು ಒಂದು ಕಡೆ ಬರೆದಿಟ್ಕೋರಿ, ನಿಮಗೆ ಅಪ್ಕಮಿಂಗ್ ಎಕ್ಸಾಮಲ್ಲಿ ಇಂಪಾರ್ಟೆಂಟ್. ಯಾಕೆ ಈ ಥರ ಮಾಡ್ತಾರೆ ಇವರು? Okay, why they are following like this? ನೋಡಿ, ಬಹುಪತಿತ್ವ ಸಾಮಾನ್ಯವಾದಂಥ ಆಚರಣೆ ಆಗಿದೆ ಆ ಟ್ರೈಬಲ್ ಕಮ್ಯುನಿಟಿಯಲ್ಲಿ. ಇವ್ರು ಏನು ಅನ್ಕೋತಾರೆ ಅಂದರೆ, ಒಂದನೇದು ಮೋಸ್ಟ್ ಆಫ್ the ಜಗಳ ಆಗೋದು ಹೆಣ್ಣು ಹೊಣ್ಣು ಮಣ್ಣಿಗಾಗಿನೇ, ಜಗತ್ತಿನೊಳಗಾಗುವಂಥ ಯುದ್ಧಗಳು. ಸೊ ಇವತ್ತು ಬ್ರದರ್ ಬ್ರದರ್ ನಡುವೆ, ಬ್ರದರ್ ಸಿಸ್ಟರ್ ನಡುವೆ ಆಸ್ತಿಗಾಗಿ ಅನೇಕ ಜನ ಜಗಳ ಮಾಡ್ತಿದ್ದಾರೆ. ಓಕೆ, ಹೊಡೆದಾಡ್ ಸಾಯ್ತಿದ್ದಾರೆ. ಸೊ ಇವ್ರು ಏನು ಮಾಡ್ತಾರೆ, ಇಬ್ರು ಬ್ರದರ್ ಸೇರಿ ಒಬ್ಬರನ್ನೇ ಮದುವೆ ಆದರೆ ಇಲ್ಲಿ ಭೂಮಿ ಏನಿರ್ತದೆ, ಆಸ್ತಿ ಏನಿರ್ತದೆ, ಅದನ್ನು ಡಿವೈಡ್ ಮಾಡುವಂಥ ಒಂದು ಚಾನ್ಸೇ ಸಿಗೋದಿಲ್ಲ. ಓಕೆ, ಅದನ್ನು ಡಿವೈಡ್ ಮಾಡುವಂಥ ಅವಶ್ಯಕತೆನೇ ಬರೋದಿಲ್ಲ. Number 1 is this. ಇನ್ನೊಂದು ಕಾರಣ ಏನು ಹೇಳ್ತಾರೆ ಅಂದರೆ, ಇವರು ಹೆಣ್ಣು ವಿಧವೆಯಾಗುವುದನ್ನು ತಪ್ಪಿಸ್ಲಿಕ್ಕೂ ನಮ್ಮ ಪೂರ್ವಜರು ಇದನ್ನು ನೆರವೇರಿಸ್ಕೊಂಡು ಬಂದಿದ್ದಾರೆ. ಸೊ ಹಾಗಾಗಿ ನಾವು ಕೂಡ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ. ಓಕೆ, ನಿಮಗೆ ಏನನ್ಸುತ್ತೆ? ಸೊ ಇವ್ರು ಮಾಡ್ತಾ ಇರೋದು ಸರಿನಾ? ಓಕೆ, ಈ ಥರ ಮಾಡಲಿಕ್ಕೆ ಅವಕಾಶ ಕೊಡಬೇಕಾ ಇವತ್ತಿನ ಒಂದು ಆಧುನಿಕ ಯುಗದೊಳಗೆ? ನೀವೆಲ್ಲ ಬರೀ ಒಪಿನಿಯನ್ ಹೇಳ್ರಿ ಅಂದರೆ ಯಾರೂ ಹೇಳಂಗಿಲ್ಲ guys. I don't know how you people live life. Okay, Hatti ಸಮುದಾಯವು ಹಿಮಾಚಲ್ ಪ್ರದೇಶ ಮತ್ತು ಉತ್ತರಾಖಂಡದ ಒಂದು ಗಡಿ ಭಾಗದೊಳಗೆ ಇವರು ಬರ್ತಾರೆ. 3 ವರ್ಷಗಳ ಹಿಂದೆ ಮಾತ್ರ ಇವರಿಗೆ ಪರಿಶಿಷ್ಟ ಪಂಗಡ ಅಂಥೇಳಿ ಇವ್ರನ್ನ ಘೋಷಣೆ ಮಾಡಿದ್ದಾರೆ. ಓಕೆ, ಇವರಿಗೆ ಪರಿಶಿಷ್ಟ ಪಂಗಡ, ಓಕೆ, ಪರಿಶಿಷ್ಟ ಜಾತಿ ಪಂಗಡ ಬರ್ತಾವಲ್ಲ, ಪರಿಶಿಷ್ಟ ಪಂಗಡ ಸ್ಟೇಟಸ್ ಕೂಡ ಇದೆ. ಈ ಸಮುದಾಯದಲ್ಲಿ ಬಹುಪತಿತ್ವ ಶತಮಾನಗಳಿಂದ ಪ್ರಚಲಿತವಾಗಿದೆ. ಆದರೆ ಇತ್ತೀಚೆಗೆ ಕೆಲವೊಂದಿಷ್ಟು ಮಹಿಳೆಯರು ಸಾಕ್ಷರತೆ ಏರಿಕೆಯಾಗಿದೆ, ಸಮುದಾಯಗಳ ಆರ್ಥಿಕ ಅಭಿವೃದ್ಧಿ ಆದಾಗಿನಿಂದ ಈ ವಿವಾಹಗಳ ಸಂಖ್ಯೆ ಕಡಿಮೆಯಾಗಿದೆ ಅಂತ ಕೂಡ ಅಲ್ಲಿನ ಗ್ರಾಮಸ್ಥರು ಹೇಳ್ತಾರೆ. ಸಂಖ್ಯೆ ಕಡಿಮೆ ಆಗಿದೆ, ಬಟ್ ಇಂಥ ಮದುವೆಗಳು ಅಲ್ಲಿ ಇವತ್ತಿನವರೆಗೂ ಕೂಡ ಆಗ್ತವೆ. ಓಕೆ, ಸೊ ನಿಮಗೇನು ಅನಿಸುತ್ತೆ, ಅದು ಒಳ್ಳೇದಾ? ಕಾನೂನು ಏನು ಹೇಳುತ್ತೆ ಅನ್ನೋದನ್ನು ಒನ್ ಬೈ ಒನ್ ಆಗಿ ನೋಡೋಣ ಬನ್ನಿ. ಭಾರತದ ಕಾನೂನುಗಳು ಇದ್ರ ಬಗ್ಗೆ ಏನು ಹೇಳ್ತವೆ? ಎರಡು ಮದುವೆ ಆಗೋದನ್ನ, ಎರಡು ಮದುವೆ ಯಾರೇ ಆಗಲಿ, ಹುಡುಗನೇ ಆಗಲಿ ಹುಡುಗಿನೇ ಆಗಲಿ, ಎರಡು ಮದುವೆ ಆಗೋದನ್ನ ಬೈಗಮಿ ಅಂತ ಕರೀತಾರೆ. ಇಂಪಾರ್ಟೆಂಟಾ ಇದು? ಓಕೆ, ಬೈಗಮಿ ಬಗ್ಗೆ, ಎರಡು ಮದುವೆ ಆಗೋದನ್ನ ಕುರಿತು ಕಾನೂನು ಏನು ಹೇಳ್ತವೆ ಭಾರತದೊಳಗೆ ನೋಡಿ. ಭಾರತದಲ್ಲಿ ಎರಡು ಮದುವೆ ವಿರುದ್ಧ ಇರುವ ಕಾನೂನುಗಳ ವಿಧಿಗಳನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ. Bigamy laws in India In one summary. Okay, I am telling you entire bigamy ಬಗ್ಗೆ ಏನೇನು ಹೇಳ್ತವೆ ಅನ್ನೋದನ್ನು ಹೇಳ್ತಿದ್ದೀನಿ. ಒಂದನೇದು, ಬೈಗಮಿಯನ್ನು ಯಾವುದೇ ಕಾನೂನು ಒಪ್ಪೋದಿಲ್ಲ. ಓಕೆ, ಫಸ್ಟಿಗೆ ಹಿಂದೂ ಮ್ಯಾರೇಜ್ ಆ್ಯಕ್ಟ್ ನೋಡಿ, ಹಿಂದೂ ವಿವಾಹ ಕಾಯ್ದೆ 1955. ಈ ಕಾಯ್ದೆ ಬಹಳನೇ ಇಂಪಾರ್ಟೆಂಟ್. ಹಿಂದೂ ಪುರುಷನೊಬ್ಬ ಒಬ್ಳು ಹೆಂಡತಿ ಬದುಕಿರುವಾಗ ಒಂದೇ ಮದುವೆ ಆಗಬೇಕು, ಅಂದರೆ ಒಬ್ಳು ಹೆಂಡತಿ ಬದುಕಿರುವಾಗ ಇನ್ನೊಂದು ಮದುವೆ ಆಗಬಾರ್ದು. ಆದರೆ ಕಾನೂನಿನ ಪ್ರಕಾರ ಅವರಿಗೆ ಜೈಲು ಶಿಕ್ಷೆ ಆಗುತ್ತೆ ಅಂತ ಕೂಡ ಇದೆ guys. Okay, Hindu marriage act 1955. Okay, ಇದು ಹೇಳುತ್ತೆ ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಷ್ಟೇ ಈಕ್ವಲ್ ಆಸ್ತಿ ಹಕ್ಕಿದೆ ಅಂತ ಕೂಡ ಇದೇ ಕಾಯ್ದೆಯೊಳಗೂ ಬರೆದಿದೆ. ಈ ವಿಧಿ ಈ ಒಂದು ಕಾಯ್ದೆಯೊಳಗೆ 5(1)(i), okay, ಮದುವೆ ಸಮಯದಲ್ಲಿ ಜೀವಿತ ಪತ್ನಿ ಅಥವಾ ಪತಿ ಇರಬಾರ್ದು. ಮೀನ್ಸ್ ಯಾರಾದರೂ ಜೀವಂತವಾಗಿದ್ದಾಗ ಇನ್ನೊಬ್ಬರನ್ನ ಮದುವೆ ಆಗೋದು ತಪ್ಪು ಅಂತ ಹೇಳುತ್ತೆ. ನೆಕ್ಸ್ಟ್, ಈ ನಿಯಮ ಉಲ್ಲಂಘಿಸಿ ಮದುವೆ ಆದರೆ ಅದು ಅಮಾನ್ಯ, ವೈಡ್ ಆಗುತ್ತೆ. ನಂತರ 17ನೇ ವಿಧಿ ಹೇಳುತ್ತೆ ಈ ಕಾನೂನಿನಲ್ಲಿ, ಈ ಕಾಯ್ದೆ ಅಡಿಯಲ್ಲಿ ದ್ವಿವಿವಾಹ ಮಾಡಿದರೆ ಭಾರತೀಯ ದಂಡ ಸಂಹಿತೆ ಸೆಕ್ಷನ್ 494, 495 ಅನ್ವಯ ಇದು ಅಪರಾಧ ಅಂತ ಕೂಡ ಅದನ್ನು ಕನ್ಸಿಡರ್ ಮಾಡ್ತಾರೆ. ನೀವು ಹೇಳ್ಬೋದು, ಸರ್ ಕನ್ನಡ ಆ್ಯಕ್ಟರ್ ದರ್ಶನ್ ಮದುವೆ ಆದಮೇಲೂ ಕೂಡ ಪವಿತ್ರ ಗೌಡ ಅವ್ರ ಜೊತೆ ಇದ್ದಲ್ಲ ಅಂತ ಅಂದರೆ, ನೋಡಿ ನಮ್ಮ ಕಾನೂನೇನು ಹೇಳುತ್ತೆ, ನೀವು ಒಬ್ಬ ಹೆಂಡತಿ ಜೀವಂತವಾಗಿರುವಾಗ ಇನ್ನೊಬ್ಬರನ್ನ ಮದುವೆ ಆಗಬಾರ್ದು ಅಂತ ಹೇಳುತ್ತೆ. ಆದರೆ ಈ ದರ್ಶನ್ ಕೇಸ್ ಒಳಗಾಗಿದ್ದೇನು, ಅವರು ಮದುವೆ ಆಗಿಲ್ಲ, ಲಿವಿಂಗ್ ಟುಗೆದರ್, ಸಹಜೀವನ ನಡೆಸ್ತಿದ್ದಾರೆ ಅಂತ ಲಾಯರ್ ಅಲ್ಲಿದೊಂದು ಲೂಪ್ ಹೋಲ್ ಹುಡುಕಿ ಅವ್ರಿಗೆ ಶಿಕ್ಷೆ ಆಗೋದನ್ನು ತಪ್ಪಿಸಿದ್ದಾರೆ. ಓಕೆ, ಸೊ ನಂತರ ಇನ್ನೊಂದು ಕಾಯ್ದೆ ಇದೆ ಗೈಸ್, ಯಾವುದು? ವಿಶೇಷ ವಿವಾಹ ಕಾಯ್ದೆ. ನೋಡಿ, ನಾರ್ಮಲಿ ಹಿಂದೂ ಪುರುಷ ಮತ್ತು ಮಹಿಳೆ ಮದುವೆ ಆದಮೇಲೆ ಹಿಂದೂ ಮ್ಯಾರೇಜ್ ಆ್ಯಕ್ಟ್ ಅಡಿಯಲ್ಲಿ, ಹಿಂದೂ ವಿವಾಹ ಕಾಯ್ದೆ ಅಡಿಯಲ್ಲಿ ರಿಜಿಸ್ಟರ್ ಮಾಡಬೇಕು. ಹಾಗೇನೆ ಮುಸ್ಲಿಂ ಮತ್ತು ಪಾರ್ಸೀಸ್, ಬುದ್ಧಿಸ್ಟ್, ಜೈನ್ಸ್, ಕ್ರಿಶ್ಚಿಯನ್ಸ್, ಬೇರೆ ಬೇರೆ ಧರ್ಮದವರು ಅವ್ರವ್ರ ಕಾನೂನೊಳಗೆ ರಿಜಿಸ್ಟರ್ ಮಾಡಬೇಕು ಅಂತ ಇದೆ. ಇದೇನಿದು ವಿಶೇಷ ವಿವಾಹ ಕಾಯ್ದೆ? ವಿಶೇಷ ವಿವಾಹ ಕಾಯ್ದೆ 1955 ಏನು ಹೇಳುತ್ತೆ ಅಂದರೆ, ಹಿಂದೂ ಹುಡುಗ ಮುಸ್ಲಿಂ ಹುಡುಗಿ ಇಬ್ಬರು ಪ್ರೀತಿ ಮಾಡಿ ಅಥವಾ ಮದುವೆ ಆಗಿದ್ದರೆ ಇದು ವಿಶೇಷ ಮದುವೆ ಅಲ್ಲ, ಹಿಂದೂ ಮುಸ್ಲಿಂ ಬಂದಿರೋದು, ಅಂಥ ಮದುವೆಗಳನ್ನ ರಿಜಿಸ್ಟರ್ ಮಾಡಲಿಕ್ಕೆ ಇರುವಂಥ ಕಾನೂನೇ ಸ್ಪೆಷಲ್ ಮ್ಯಾರೇಜ್ ಆ್ಯಕ್ಟ್. ಇವತ್ತು ನಮ್ಮ ದೇಶದೊಳಗಿರುವಂಥ ಲೆಸ್ಬಿಯನ್ಸ್, ಗೇಸ್ ಅಂದರೆ ಈ ಒಂದು ಥರ್ಡ್ ಜೆಂಡರ್ದವ್ರು, LGBT ಕಮ್ಯುನಿಟಿಯವರು ಏನಿದ್ದಾರೆ, ನಾವು ಮದುವೆ ಆಗ್ತೀವಿ, ನಮಗೂ ಈ ಕಾಯ್ದೆ ಒಳಗೆ ಅವಕಾಶ ಕೊಡ್ರಿ ಅಂತ ಕೂಡ ಫೈಟ್ ಮಾಡ್ತಿದ್ದಾರೆ guys. Okay, special marriage act. So okay, ಇದ್ರೊಳಗೆ ಏನು ಹೇಳುತ್ತೆ ನೋಡಿ, ಇದ್ರೊಳಗೆ ಈ ನಾಲ್ಕನೇ ವಿಧಿ ಹೇಳುತ್ತೆ, ಮದುವೆ ಮಾಡುವ ವೇಳೆ ಪತಿ ಪತ್ನಿ ಜೀವಂತವಾಗಿರಬಾರ್ದು. ಮೀನ್ಸ್ ಇದು ಕೂಡ ಹಾಗೆ ಹೇಳುತ್ತೆ, ಜೀವಂತವಾಗಿದ್ದಾಗ ಎರಡನೇ ಮದುವೆ ಆಗೋಕ್ಕಾಗೋದಿಲ್ಲ. ಈ ನಿಯಮ ಉಲ್ಲಂಘನೆ ಮಾಡಿದರೆ ಸೊ ಆ ಮದುವೆ ಅಮಾನ್ಯವಾಗಿರುತ್ತದೆ. ಇನ್ನು ದ್ವಿವಿವಾಹ ಮಾಡಿದರೆ ಸೆಕ್ಷನ್ 494, 495 ವಿಧಿ ಅಡಿಯಲ್ಲಿ ಇದು ಶಿಕ್ಷಾರ್ಹ ಅಪರಾಧವಾಗಿದೆ ಅಂತ ಕೂಡ ಈ ಕಾನೂನು ಕೂಡ ಇದನ್ನು ಪ್ರೊಹಿಬಿಟ್ ಮಾಡುತ್ತದೆ. ಇನ್ನು ಭಾರತೀಯ ದಂಡ ಸಂಹಿತೆ 1860, Indian Penal Code IPC, okay, ಇದನ್ನು ಇವತ್ತು ತೆಗೆದುಬಿಟ್ಟು ಏನಂತ ಮಾಡಿದ್ದಾರೆ, ಭಾರತೀಯ ನ್ಯಾಯ ಸಂಹಿತೆ 2023, ಓಕೆ, BNS, okay ಅಂತ ಮಾಡಿದ್ದಾರೆ. ಇದರೊಳಗೆ ಬೈಗಮಿ ಕಾನೂನನ್ನು ಮುಂದುವರಿಸಿದ್ದಾರೆ. ಮೀನ್ಸ್ ಹಳೆ ಕಾನೂನೊಳಗಿತ್ತು, ಹೊಸ ಕಾನೂನೊಳಗಿದೆ. ವಿಧಿ 494 ಇದು ಬೈಗಮಿ ಬಗ್ಗೆ ಹೇಳುತ್ತೆ, ಇಂಪಾರ್ಟೆಂಟ್. ಓಕೆ, ಸೊ ಜೀವಂತ ಪತ್ನಿ ಅಥವಾ ಪತಿಯನ್ನು ಇಟ್ಟುಕೊಂಡು ಮತ್ತೊಬ್ಬರೊಂದಿಗೆ ಮದುವೆಯಾಗಬಾರದು, ಮತ್ತೆ ಕದ್ದು ಮುಚ್ಚಿ ಮದುವೆ ಆಗಬಾರದು ಅಂತ ಕೂಡ ಇದು ಹೇಳುತ್ತೆ. ಹಂಗೇನಾದರೂ ಆದರೆ ಕದ್ದು ಮುಚ್ಚಿ ಮದುವೆ ಆದರೂ ಕೂಡ 7 ವರ್ಷ ಜೈಲು ಶಿಕ್ಷೆ ಮತ್ತು ದಂಡವನ್ನು ಕೂಡ ನಮ್ಮ ಕೋರ್ಟ್ಗಳು ವಿಧಿಸಬಹುದು. ಹಾಗೆ ಸೆಕ್ಷನ್ ಅಥವಾ ವಿಧಿ 495, okay, concealment of a former marriage, ಮೊದಲ ಮದುವೆ ವಿಷಯವನ್ನು ಓಕೆ ತಿಳಿಸಿರಬೇಕು. ಇನ್ನೊಂದು ಮದುವೆ ಆಗೋಕ್ಕಿಂತ ಮುಂಚೆ ಆಲ್ರೆಡಿ ಮದುವೆ ಆಗಿದ್ದನ್ನು ತಿಳಿಸದೆ ಮದುವೆ ಆಗಕ್ಕೆ ಹೊಂಟಾಗ 10 ವರ್ಷ ಜೈಲು ಶಿಕ್ಷೆಯನ್ನು ಕೂಡ ನಿಮಗೆ ನೀಡಬಹುದು ಅಂತ ಕಾನೂನು ಹೇಳುತ್ತೆ. ನೆಕ್ಸ್ಟ್, ಭಾರತೀಯ ನ್ಯಾಯ ಸಂಹಿತೆ 2023, ಭಾರತೀಯ ನ್ಯಾಯ ಸಂಹಿತೆ BNS ಇದು ಏನು ಹೇಳುತ್ತೆ ಅಂದರೆ ಎರಡು ಮದುವೆ ಬಗ್ಗೆ ಇದು ಕೆಲವೊಂದಿಷ್ಟು ವಿಧಿಗಳನ್ನು ಕೂಡ ಕಲಂ ಕೂಡ ಹೇಳುತ್ತೆ. 82, 83, 494, 495 ಇದನ್ನು ಪುನರ್ವಿಚಾರಿಸಿ ಈ ಥರ ದ್ವಿವಿವಾಹಕ್ಕೆ ಸಂಬಂಧಿಸಿದ ನಿಕಟ ಅರ್ಥದಲ್ಲಿಯೇ ಇದು ಈ ಸೆಕ್ಷನ್ಸ್ಗಳನ್ನು ಆ್ಯಡ್ ಮಾಡುತ್ತೆ. BNS ಕಲಂ 82 ಬೈಗಮಿ ಏನಿದೆಯೋ ಅದರ ಬಗ್ಗೆ ಹೇಳುತ್ತೆ. ಜೀವಂತ ಪತ್ನಿ ಅಥವಾ ಪತಿ ಇರುವ ಸ್ಥಿತಿಯಲ್ಲಿ ಮತ್ತೊಬ್ಬರೊಂದಿಗೆ ಮದುವೆ ಆದರೆ 7 ವರ್ಷ ಆರ್ 10 ವರ್ಷದವರೆಗೆ ಶಿಕ್ಷೆಯನ್ನು ನೀಡಲಾಗುತ್ತೆ ಅಂತ ಇದು ಹೇಳುತ್ತೆ. ಸೊ ಅಂದರೆ ಈವನ್ ಸುಪ್ರೀಂ ಕೋರ್ಟ್ ಕೆಲವೊಂದು ಕೇಸ್ ಒಳಗೆ ಏನು ಹೇಳಿದೆ ಅಂದರೆ ಈ ಥರ ದ್ವಿ ವಿವಾಹಗಳ ಆಗೋದನ್ನು ತಡೆಯಬೇಕು ಅನ್ನೋ ಅಂದರೆ ಸೈರಾ ಬಾನು ಕೇಸ್ ಒಳಗಾಗಿರ್ಬೋದು, ಈ ಒಂದು ಈ ಒಂದು ಭಾರತದೊಳಗೆ ಫೇಮಸ್ ಆಗಿರುವಂಥ ಒಂದು ಸುಪ್ರೀಂ ಕೋರ್ಟ್ನ ಕೇಸ್ಗಳಲ್ಲಿ ಸುಪ್ರೀಂ ಕೋರ್ಟ್ ಕ್ಯಾಟಗರಿಕಲಿ ಹೇಳಿದೆ ಏನಂದರೆ ಇನ್ನು ಮುಂದೆ ಭಾರತದೊಳಗೆ ಇಂಥ ಇನ್ಸಿಡೆಂಟ್ ತಡಿಬೇಕು ಅಂದರೆ UCC uniform civil code ಅಥವಾ ಏಕರೂಪ ನಾಗರಿಕ ಸಂಹಿತೆಯನ್ನು ತರಬೇಕು ಅಂತ ಕೂಡ ಹೇಳಿದೆ. ಓಕೆ, ಅದನ್ನು ತರೋದ್ರಿಂದ ಇಂಥವುಗಳನ್ನ ತಡೆಗಟ್ಟಬಹುದು ಅಂತ ಕೂಡ ಹೇಳಿದೆ. ಸೊ ಹಾಗೇನೆ ಈವನ್ ಉತ್ತರಾಖಂಡ್, ಓಕೆ, ಉತ್ತರಾಖಂಡ್ ಈ ಒಂದು ಕಾನೂನನ್ನು ಜಾರಿಗೆ ತಂದಂಥ ಮೊದಲ ಏನು ರಾಜ್ಯವಾಗಿದೆ. ಭಾರತದೊಳಗೆ ಸ್ವತಂತ್ರ ಭಾರತದಲ್ಲಿ ಈ ಕಾನೂನನ್ನು ಜಾರಿಗೆ ತಂದಂಥ ಮೊದಲ ರಾಜ್ಯವಾಗಿದೆ. ಸೊ ಹಂಗಂದ್ರೆ ಉತ್ತರಾಖಂಡ್ ಕಾನೂನು ಕೂಡ ಏನು ಹೇಳುತ್ತೆ ನೋಡ್ರಿ, ಒಂದು ಹಿಂದೂ ಮ್ಯಾರೇಜ್ ಆ್ಯಕ್ಟ್ ಆಗಿರಬಹುದು, ಸ್ಪೆಷಲ್ ಮ್ಯಾರೇಜ್ ಆ್ಯಕ್ಟ್ ಆಗಿರಬಹುದು, ಆ್ಯಂಡ್ BNS ಕೂಡ ಆಗಿರಬಹುದು, ಆ್ಯಂಡ್ ಉತ್ತರಾಖಂಡದ even UCC uniform civil code ಆಗಿರ್ಬೋದು. ಇವೆಲ್ಲ ಕಾನೂನು ಏನು ಮಾಡ್ತವೆ ಅಂದರೆ, ಇವೆಲ್ಲ ಕಾನೂನು ಭಾರತದ ಎಲ್ಲ ನಾಗರಿಕರಿಗೆ ಅನ್ವಯಿಸ್ತವೆ. ಆದರೆ ಬುಡಕಟ್ಟು ಜನಾಂಗಕ್ಕೆ, ಓಕೆ, ಬುಡಕಟ್ಟು ಜನಾಂಗಕ್ಕೆ ಈ ಕಾನೂನು ಅನ್ವಯಿಸುವುದಿಲ್ಲ. ಈವನ್ ಉತ್ತರಾಖಂಡದೊಳಗಿನ ಕಾನೂನು ಕೂಡ ಈ ಬುಡಕಟ್ಟು ಜನಾಂಗದವರಿಗೆ ಅನ್ವಯಿಸುವುದಿಲ್ಲ. ಯಾಕೆ ಇವ್ರಿಗೆ ಯಾಕೆ ಹೊರಗಿಟ್ಟಿದ್ದಾರೆ ಅಂದರೆ, ಯಾರು ಓದಿದ್ದಾರೆ, ಬರೆದಿದ್ದಾರೆ, ಯಾರು ಜಗತ್ತನ್ನು ನೋಡಿದ್ದಾರೆ, ಅವರೇ ಕಾನೂನುಗಳನ್ನ ಪಾಲನೆ ಮಾಡತ್ತಿಲ್ಲ. ಇನ್ನು ಬುಡಕಟ್ಟು ಜನಾಂಗದವರಿಗೆ ಕಾನೂನು ಅಂದರೆ ಗೊತ್ತಿಲ್ಲ, ಆ್ಯಂಡ್ ಅವ್ರು ಯಾವತ್ತೂ ಕಾನೂನುಗಳನ್ನ ಪಾಲನೆ ಮಾಡಿದಂಥ ರೂಢಿನೂ ಇರೋದಿಲ್ಲ. ಅಂಥವ್ರಿಗೂ ಇದು ನೀವು ಇನ್ನು ಮುಂದೆ UCC ತರ್ತೀವಿ, ಅದು ತರ್ತೀವಿ, ಭಾರತೀಯ ನ್ಯಾಯ ಸಂಹಿತೆ ಬಂದೈತಿ, ಹಿಂದೂ ಮ್ಯಾರೇಜ್ ಆ್ಯಕ್ಟ್ ಐತಿ, ಫಾಲೋ ಮಾಡ್ರಿ ಅಂದರೆ ಅವರು ಅದನ್ನು ಫಾಲೋ ಮಾಡೋದಿಲ್ಲ ಗೈಸ್. ಓಕೆ, ಟ್ರೈಬಲ್ ಪೀಪಲ್ಗೆ ಅದನ್ನು ಕನ್ವಿನ್ಸ್ ಮಾಡೋದು ಕೂಡ ಕಷ್ಟ. ನೀವೇನ್ರಿ ಹೋಗಿ ರೂಲ್ಸ್ ಐತಿ ಸೀದಾ ಫಾಲೋ ಮಾಡಬೇಕು, ಹಂಗೆ ಮಾಡಬೇಕು ಅಂದರೆ ಅದು ನಡೆಯೋದಿಲ್ಲ. ಸೊ ಅದರೊಳಗೆ ಯಾರೋ ಒಬ್ಬ ಟ್ರೈಬಲ್ ಲೀಡರ್ ಬರ್ತಾನೆ, ಅದರೊಳಗೆ ಅವ್ನು ಬಂದುಬಿಟ್ಟು ಎಲ್ಲರನ್ನೂ ಕರಿತಾನೆ, ಗುಡ್ಡದ ಮೇಲೆ ಹೋಗಿ ಊ ಅಂತ ಮಾಡಿ ಕರೆದು, ಸೊ ಬರ್ರಿ ಇಲ್ಲಿ ಇವ್ರೇನೋ ಕಾನೂನು ಅಂತ ಬಂದಾರ ಅಂಥೇಳಿ ಎಲ್ಲರೂ ಸೇರಿ ಕೊಡ್ಲಿ ಬಡಗಿ ಎಲ್ಲ ತೊಗೊಂಬಂದು ಅಟ್ಯಾಕ್ ಮಾಡಕ್ಕೆ ನಿಂದಿರ್ತಾರೆ. ಟ್ರೈಬಲ್ ಪೀಪಲ್ಗೆ ಇಂತಹ ಕಾನೂನುಗಳನ್ನು ಅಪ್ಲೈ ಮಾಡೋದು, ಅಪ್ಲಿಕೇಬಲ್ ಅಂತ ಮಾಡೋದು ತುಂಬ ಕಷ್ಟ ಗೈಸ್. ಓಕೆ, ಅದಕ್ಕೇನೆ ಟ್ರೈಬಲ್ ಪೀಪಲನ್ನು, ಬುಡಕಟ್ಟು ಜನಾಂಗದವರನ್ನು ಇಂಥ ಕಾನೂನುಗಳಿಂದ ಹೊರಗಿಟ್ಟಿದ್ದಾರೆ. ಓಕೆ, ಸೊ ಈಗ ನನ್ನ ಪ್ರಶ್ನೆ ಏನು ಅಂದರೆ, ಈ ಥರ ಒಬ್ಬ ಪುರುಷ ಮಲ್ಟಿಪಲ್ ಮದುವೆಗಳನ್ನು ಆಗೋದನ್ನು, ಒಬ್ಬ ಮಹಿಳೆ ಮಲ್ಟಿಪಲ್ ಮದುವೆ ಆಗೋದು ಓಕೆನಾ? ಸೊ ಇದಕ್ಕೆ ಪರ್ಮಿಷನ್ ಇರಬೇಕಾ ಅಥವಾ ಇದರೊಳಗೆ ಬದಲಾವಣೆ ತರುವಂಥ ಅವಶ್ಯಕತೆ ಇದೆಯಾ? ಈ ಟ್ರೆಡಿಷನ್ನು ಆಮೇಲೆ ಕಲ್ಚರು ಹೆಸರಿನೊಳಗೆ ಯಾರ್ದಾದ್ರೂ ಎಕ್ಸ್ಪ್ಲಾಯ್ಟೇಷನ್ ಆಗ್ತಿದೆ ಅಂತ ನಿಮಗನ್ಸುತ್ತಾ, ಅಥವಾ ಅವ್ರ ಸಂಪ್ರದಾಯ ಸರ್, ಅವರು ಅವ್ರಿಗೆ ಇಷ್ಟ ಆಗುತ್ತೆ ಅಂದರೆ ಅವ್ರು ಮಾಡ್ಕೊಳ್ಬಿಡಿ ಅಂತ ಅನಿಸ್ತಾ? What is your opinion? ನಿಮ್ಮ ಪ್ರಕಾರ ಏನಾಗಬೇಕು? ಸೊ ಭಾರತದೊಳಗೆ ಏಕರೂಪ ನಾಗರಿಕ ಸಂಹಿತೆ ತಂದು ಆ ಒಂದು ಆದಿವಾಸಿ ಜನಾಂಗದವ್ರನ್ನೂ ಇದ್ರೊಳಗೆ ತರಬೇಕೋ ತರಬಾರ್ದು? ಓಕೆ, ಒಪಿನಿಯನ್ ಹೇಳಿದ್ರಿ. ಇಂಥವು ಕಾನೂನಿನ ಬಗ್ಗೆ ಅರಿವು ಮೂಡ್ಸೋಕೆ ಬೇಕಾದಷ್ಟು ವಿಡಿಯೋಗಳನ್ನ ಮಾಡ್ತೀನಿ. ನೀವು ಒಪಿನಿಯನ್ ಹೇಳಿಲ್ಲ, then even I am not interested in that. Because ಎದಕ್ಕಂದರೆ ನೀವು ಸುಮ್ಮನೆ ಕೂತ್ ಕೇಳ್ತೀರಿ, I don't know ಯಾವ ಶಿಕ್ಷಣ ಪಡೆದಿದ್ರು, ಎಲ್ಲಿ ಓದಿದ್ರು ನನಗೆ ಗೊತ್ತಿಲ್ಲ, ಸುಮ್ಮನೆ ಯಾಕೆ ಕೂತ್ ಕೇಳ್ತೀರಿ? ನಿಮಗೆ ಏನು ಅನಿಸುತ್ತೆ? ಒಬ್ಬ ಮನುಷ್ಯ ಅಂದಮೇಲೆ ಸರೀರೇ ಅನ್ನಿಸ್ಬೇಕು, ತಪ್ಪರೇ ಅನಿಸ್ಬೇಕಾ? ಓಕೆ, ಸೊ ಏನೋ ಒಂದು ಅನಿಸ್ಬೇಕಲ್ಲ, ಅದಕ್ಕೆ ಕಮೆಂಟ್ ಮಾಡಿರಿ. ಒಂದು ವಿಡಿಯೋ ಶೇರ್ ಮಾಡಿರ್ತದೆ, ಅದನ್ನು ಮಾಡೋಂಗಿಲ್ಲ. ಓಕೆ, ಕಮೆಂಟ್ ಮಾಡಿರಿ ಅಂತ ಹೇಳಿರ್ತದೆ, ಎಲ್ಲ ವಿಡಿಯೋಗೂ ಅದನ್ನು ಕಮೆಂಟ್ ಮಾಡೋಂಗಿಲ್ಲ. ವೈ? ಮತ್ತೆ ಏನು ಕಲಿಬೇಕಂತ ಮಾಡಿರಿ? ಪ್ರಶ್ನಿಸುವಂಥ ಗುಣ ಆದರೂ ಇದೆ ಇಲ್ವೋ? Okay, what is your opinion? Okay, let me know guys. Thank you so much for watching the video. Bye bye, take care.